ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಇವತ್ತು ಬರೀ ಪೂಜೆದು ಮಾತ್ರ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಇವತ್ತು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಮತ್ತು ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅನ್ನೋದಕ್ಕೆ ನನಗೆ ತುಂಬಾ ಅನುಭವ ಆಗಿದೆ. ಅಂದರೆ ನಾನು ಮಾಡಿರೋ ತಪ್ಪನ್ನು ನೀವ್ಯಾರು ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನಾವೆಲ್ಲರೂ ನಂಬಿರೋದು ದೇವರನ್ನ ಮಾತ್ರ. ಕೆಲವೊಂದೊಂದು ಸತಿ ನಮಗೆ ಜನಗಳು ಕೈ ಬಿಟ್ರು ದೇವರು ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ. ಉದಾಹರಣೆ ನಾನೇ ಇದ್ದೀನಿ. ಯಾಕೆಂದರೆ ನನ್ನ ಜೀವನದಲ್ಲಿ ತುಂಬಾ ಕಷ್ಟಗಳು ಬಂತು, ತುಂಬ ಕಷ್ಟನೂ ಸಹ ಅನುಭವಿಸಿದ್ದೀನಿ. ಆ ಕಷ್ಟ ಯಾತಕ್ಕೆ ಬಂತು ಅಂತ ಅಂದರೆ ನಮಗೆ ದೇವರು ಅದನ್ನು ಸೂಕ್ಷ್ಮವಾಗಿ ನಮಗೆ ಹೇಳುತ್ತೆ, ಆದರೆ ನಾವು ಅರ್ಥ ಮಾಡ್ಕೊಂಡೇ ಇರೋದಿಲ್ಲ. ನನಗೆ ಯುಗಾದಿ ಹಬ್ಬ ಹಿಂದೆ ಮುಂದೆ ತುಂಬ ಕೈ ಕಳ್ಸಕ್ಕೆ ಕಾಯಿ ಇಟ್ಟಿರ್ತೀವಲ್ಲ, ಅದೆಲ್ಲ ತುಂಬ ಸೀಳು ಬಿಡ್ತಾಯಿತ್ತು. ವಾರ ವಾರ ನಾನು ಚೇಂಜ್ ಮಾಡ್ತಾಯಿದ್ದೆ. ಈ ಶುಕ್ರವಾರ ಕಾಯಿ ಚೇಂಜ್ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ಶುಕ್ರವಾರ ನನಗೆ ಅದು ಕಾಯಿ ಫುಲ್ಲು ಓಪನ್ ಆಗಿಬಿಡ್ತಾಯಿತ್ತು. ನಾನು ಯಾಕೆ ಈ ಥರ ಆಗ್ತಾಯಿದೆ, ಆದರೂ ನಾನು ಎಲ್ಲೂ ಕೇಳೋಕ್ಕೂ ಸಹ ಮನಸ್ಸೇ ಬರಲಿಲ್ಲ, ಅದು ಜ್ಞಾಪಕನೂ ಸಹ ನಮಗೆ ಬರೋದಿಲ್ಲ ಅಂಥ ಟೈಮಲ್ಲಿ. ನಾನೇನು ಅಂದ್ಕೊಂಡೆ ಅಂದರೆ ತುಂಬ ಬಿಸಿಲಿರುತ್ತಲ್ಲ ಆ ಕಾರಣಕ್ಕೆ ಬ ಈ ಥರ ಆಗುತ್ತೆ ಅಂತ ನಾನು ತಿಳ್ಕೊಂಡೆ. ಆಮೇಲೆ ಆಮೇಲೆ ಅದು ಕಾಯಿ ಎಲ್ಲ ಓಪನ್ ಆಗ್ತಾ ಬರ್ತಾ ಇದ್ದಂಗೆ ನಮ್ಮ ಮನೇಲಿ ತುಂಬ ಸಮಸ್ಯೆಗಳು ಮತ್ತು ಕಿತ್ತಾಟ, ಹೊಡೆದಾಟ, ಜಗಳ, ಈ ಥರ ಎಲ್ಲ ಸಮಸ್ಯೆಗಳಾಗೋದು. ಹೇಳ್ಬೇಕು ಅಂದರೆ ಅಷ್ಟು ಕಷ್ಟಪಟ್ಟಿದ್ದೀನಿ. ಆಮೇಲೆ ನನಗೆ ಕೆಲವೊಂದು ಕಡೆ ದೇವ್ರ ಹತ್ರ ಹೋಗಿ ಕೇಳಿದಾಗ ನನಗೆ ಹೇಳ್ತು, ನಾನು ಸೂಕ್ಷ್ಮ ಕೊಟ್ಟರು ನೀನು ಅರ್ಥನೇ ಮಾಡ್ಕೊಳ್ಳಿಲ್ಲ ಅಂತಲೂ ಸಹ ಹೇಳ್ತು. ಯಾಕೆಂದರೆ ಈ ತಪ್ಪನ್ನು ನೀವ್ಯಾರೂ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾನು ಕಳಸದಲ್ಲಿ ಇಟ್ಟಿದ್ದೀನಲ್ಲ ಕಾಯಿ, ಇದು ನಾನು ಯುಗಾದಿ ಹಬ್ಬದಲ್ಲಿ ಹೊಸ ಕಾಯಿ ತಗೊಬಂದು ಇಟ್ಟಿರೋದು. ನೋಡಿ ಇನ್ನೂ ಎಷ್ಟು ಚೆನ್ನಾಗಿದೆ. ನಾನು ಅದೇ ಕಾಯಿನೇ ಕಳಸೋಕ್ಕೆ ಬಳಸ್ತಾ ಇದ್ದೀನಿ, ಇನ್ನೂ ಒಂದು ಚೂರು ಏನೂ ಆಗಿಲ್ಲ. ಯಾಕೆ ಅಂದರೆ ಅದು ನಮ್ಮನೇಲಿರೋಂಥ ಸಮಸ್ಯೆ ಕಡಿಮೆ ಆಗ್ತಾ ಬಂತು. ಹಂಗಾಗಿ ಇವಾಗ ಅದು ಯಾವುದೇ ರೀತಿ ಕಾಯಿ ಸಮಸ್ಯೆ ಆಗಿಲ್ಲ. ಅಂದರೆ ಯುಗಾದಿ ಹಿಂದಿ ಹಿಂದಿನ ಟೈಮ್ಗಳಲ್ಲಿ ಸಿಕ್ಕಾಬಟ್ಟೆ ಕಾಯಿಗಳು ಓಪನ್ ಆಗ್ತಾಯಿತ್ತು. ಯಾಕೆ ಈ ಥರ ಸೂಕ್ಷ್ಮ ಕೊಡುತ್ತೆ ದೇವರು ನಮಗೆ ಅಂದರೆ, ನಮ್ಮ ಮನೆಯಲ್ಲಿ ಯಾರಾದರೂ ಏನಾದರೂ ಮಾಡಿಸಿರ್ತಾರೆ ನಮ್ಮ ಕುಟುಂಬಕ್ಕೆ, ಅದು ಈ ಥರ ಸೂಕ್ಷ್ಮವಾಗಿ ನಮಗೆ ತೋರಿಸುತ್ತೆ. ಅದನ್ನು ನಾವು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ನಮ್ಮ ಮನೆಗೆ ನಾವು ಏನು ಬಿಗಿಬೇಕೋ ಅದನ್ನು ನಾವು ಮಾಡ್ಕೋಬೇಕು. ಹೊರ್ಗಡೆಯವ್ರು ಯಾರು ನಮಗೆ ಈ ಥರ ಈ ಥರ ಎಲ್ಲ ಮಾಡ್ಸೋದಕ್ಕೆ ಬರೋದಿಲ್ಲ. ಯಾಕೆಂದರೆ ಅವರು ಕಷ್ಟಪಡ್ತಾರೆ, ಚೆನ್ನಾಗಿರ್ತಾರೆ ಅಂತ ಅಂದ್ಕೊಳ್ತಾರೆ. ಈ ನಮ್ಮ ಒಳಗೇನೆ ಇರ್ತಾರೆ ನೋಡಿ, ಈ ನಮ್ಮ ಸಂಬಂಧಿಕರೇ ಇರ್ತಾರೆ ನೋಡಿ, ಅಂಥವರೇ ಇಂಥ ಕೆಲಸ ಎಲ್ಲ ಮಾಡೋದು ಜಾಸ್ತಿ. ಏಕೆಂದರೆ ನನಗೆ ಇದೆಲ್ಲ ತುಂಬ ಅನುಭವ ಆಗ್ಬಿಟ್ಟಿದೆ. ನಾನು ಸ್ವಲ್ಪ ನಾನು ಅದನ್ನು ಗಮನಿಸಲೇ ಇಲ್ಲ. ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ಹೇಳ್ತಿದ್ದೀನಿ, ನಾನು ಮಾಡಿದ ತಪ್ಪ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ. ಅದು ದೇವರುಗಳು ನಮಗೆ ಸೂಕ್ಷ್ಮವಾಗಿ ಕೊಡ್ತವೆ. ಆ ಸೂಕ್ಷ್ಮನ ಗಮನಿಸಿ ಗಮನಿಸಿ ನಮ್ಮ ಸೇಫ್ಟಿಗೆ ಏನು ಬೇಕೋ ಅದನ್ನು ನಾವು ತಕ್ಷಣಕ್ಕೆ ಮಾಡ್ಕೊಂಡ್ಬಿಡ್ತು ಅಂದರೆ ನಮ್ಮ ಕುಟುಂಬ ಚೆನ್ನಾಗಿರುತ್ತೆ. ಭೂಮಿ ಮೇಲೆ ಯಾರೂ ಶಾಶ್ವತ ಅಲ್ಲ. ಇವತ್ತು ನಾವು ಹೋಗ್ತೀವಿ, ಮುಂದೆ ಒಂದಿನ ಅವರು ಹೋಗ್ತಾರೆ ಅನ್ನೋದನ್ನು ಯಾರೂ ಅರ್ಥನೇ ಮಾಡ್ಕೊಳೋದಿಲ್ಲ. ಕೆಲವೊಂದೊಂದು ಸರಿ ನಮ್ಮ ಕುಟುಂಬದವರೇ ನಮಗೆ ಶತ್ರುಗಳಾಗ್ಬಿಟ್ಟಿರ್ತಾರೆ, ನಮ್ಮ ಜೊತೆನೇ ಚೆನ್ನಾಗೇ ಇರ್ತಾರೆ, ನಮಗೆ ಮಾಡಿಸ್ಬಿಟ್ಟಿರ್ತಾರೆ, ಅದು ನಮಗೆ ಗೊತ್ತೇ ಆಗೋದಿಲ್ಲ.
ಆದರೂ ಒಂದಂತೂ ಸತ್ಯ, ದೇವ್ರನ್ನ ನಂಬಿದವರು ಯಾವತ್ತೂ ಕೆಟ್ಟಿಲ್ಲ, ಕೆಡೋದೂ ಇಲ್ಲ. ಮುಂದೆ ನಿಂತು ಎದುರಿಸೋಷ್ಟು ಶಕ್ತಿ ಇರೋದಿಲ್ಲ ನೋಡಿ, ಅಂಥವ್ರು ಇಂಥ ಕೆಲಸ ಎಲ್ಲನೂ ಮಾಡ್ತಾರೆ. ಅಂಥವರಿಂದ ಸ್ವಲ್ಪ ಆದಷ್ಟು ದೂರನೇ ಇರಿ. ಯಾಕೆ ಅಂದರೆ ನನ್ನ ಜೀವನದಲ್ಲಿ ಇದೆಲ್ಲ ತುಂಬ ಚೆನ್ನಾಗಿ ನನಗೆ ಅನುಭವ ಆಗ್ಬಿಟ್ಟಿದೆ. ಆದರೂ ನನ್ನ ದೇವರು ಕೈ ಬಿಟ್ಟಿಲ್ಲ. ನಾನು ದೇವರನ್ನೇ ತುಂಬ ನಂಬ್ತೀನಿ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಕ್ಕಿಂತ ಮುಂಚೆ ನಮ್ಮದು ಕಾರ್ ಆಕ್ಸಿಡೆಂಟ್ ಆಗಿತ್ತು. ಅದು ಕಾರು ಆಗಿದ್ದು ನೋಡಿದ್ರೆ ನಮ್ಮ ಯಜಮಾನ್ರು ಉಳಿದಿದ್ದೇ ಹೆಚ್ಚು. ಆ ಕಾರು ಆಕ್ಸಿಡೆಂಟ್ ಆಗಿದ್ದು ನಾವು ಅಲ್ಲಿ ರೋಡಲ್ಲಿ ಹೋಗೋರೆಲ್ಲ ನೋಡಿದವರೆಲ್ಲ ಅದೇ ಹೇಳೋರು, ಡ್ರೈವರ್ ಏನಾಗಿದ್ದಾರೆ ನೋಡಿ ಫಸ್ಟು ಅಂತ ಇದ್ದರು. ಆವಾಗ ನಮ್ಮ ಯಜಮಾನ್ರಿಗೆ ಒಂದು ಗೆರೆನೂ ಸಹ ತಾಕಿರಲಿಲ್ಲ, ಅಷ್ಟು ಸೇಫ್ ಆಗಿದ್ದರು. ಯಾಕೆ ಅಂದರೆ ನಾನು ನಂಬಿದಂತಹ ದೇವರು ನನ್ನ ಅಲ್ಲಿ ಕೈ ಹಿಡಿದು ಕಾಪಾಡ್ತು. ನಾನು ನಂಬಿರೋದು ನನ್ನ ಮುಳ್ಕಟ್ಟಮ್ಮ ಮತ್ತು ವೆಂಕಟರಮಣ ಸ್ವಾಮಿ. ಎಂತೆಂಥ ಕಷ್ಟದಲ್ಲೇ ನನ್ನ ದೇವರುಗಳು ಕೈ ಹಿಡಿದು ಕಾಪಾಡ್ಕೊಬಂದರು. ಆದರೆ ಇವಾಗ ನನಗೆ ಆದರೂ ನನಗೆ ಅದನ್ನು ಸೂಕ್ಷ್ಮೆ ಕೊಡ್ತು, ನಾನೇ ಅರ್ಥಕೊಳ್ಳಿಲ್ಲ. ಅದನ್ನು ಅರ್ಥಕೊಳ್ದಲೇ ನಾನು ಇವತ್ತು ಇಂಥ ಪರಿಸ್ಥಿತಿಲಿ ನಿಂತಿದ್ದೀನಿ. ಏನೂ ಮಾಡೋಕ್ಕಾಗೋದಿಲ್ಲ. ನೋಡೋಣ, ಮುಂದೊಂದು ದಿನ ಒಳ್ಳೆ ಟೈಮ್ ಬರುತ್ತೋ ಏನೋ, ನಾನು ಕಾಯ್ತಾ ಇರ್ತೀನಿ. ನನಗೆ ನನ್ನವರು ಅಂತ ಯಾರೂ ಇಲ್ಲ, ಆದರೆ ನನಗೆ ದೇವರೇ ದಿಕ್ಕು. ನಾನು ದೇವ್ರನ್ನಷ್ಟೇ ನಂಬಿದ್ದೀನಿ. ದೇವ್ರನ್ನ ನಂಬಿದವರು ಯಾವತ್ತೂ ಕೆಟ್ಟಿಲ್ಲ. ಉದಾಹರಣೆಗೆ ನಾನೇ ಇದ್ದೀನಿ ಅಷ್ಟೇ. ವಿಡಿಯೋದಲ್ಲಿ ಹೂವು ಪ್ರಸಾದ ಆಗಿರೋದನ್ನು ಸಹ ನಾನು ವಿಡಿಯೋ ಹಾಕಿದ್ದೀನಿ ನೋಡಿ, ಅಲ್ಲಿ ನೀವು ಗಮನಿಸ್ತಾ ಇರ್ಬೋದು, ನಾನು ತೋರಿಸ್ತಿದ್ದೀನಲ್ಲ, ಅದು ನಾನು ಬೆಳಗ್ಗೆ ಪೂಜೆ ಮಾಡಿರ್ತೀನಿ ಶುಕ್ರವಾರ, ಮಂಗಳವಾರದ ಎರಡೂ ವಿಡಿಯೋ ಇದೆ ಇದರಲ್ಲಿ. ಅಲ್ಲಿ ನಾನು ಬೆಳಗ್ಗೆ ಪೂಜೆ ಮಾಡಿದ್ದು ನನಗೆ ಒನ್ ಅವರ್ ಎರಡು ಅವರ್ ಆಗೋಷ್ಟೊತ್ತಿಗೆ ನನಗೆ ಹೂವು ಆಗಿರುತ್ತೆ. ಆ ಹೂವು ಆಗಿರೋ ಟೈಮಲ್ಲಿ ನಾನು ಅಲ್ಲಿರೋದಿಲ್ಲ, ಅದು ಕೆಳಗಡೆ ಬಿದ್ದಿರುತ್ತೆ. ಅಷ್ಟು ಎತ್ತರದಿಂದ ಬಂದು ಕೆಳಗಡೆ ಟೈಲ್ಸ್ ಮೇಲೆ ಬಿದ್ದಿರುತ್ತೆ. ಯಾಕೆಂದರೆ ನನಗೆ ವಾರ ವಾರ ನನಗೆ ಹೂವು ಪ್ರಸಾದ ಆಗ್ತಾನೇ ಇರುತ್ತೆ. ಅಲ್ಲಿ ಕೆಲವೊಂದು ಸತಿ ನೋಡಿ, ಅಲ್ಲಿ ಕೆಲವೊಂದೊಂದು ವೀಡಿಯೋಗಳಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಅದು ಪತ್ರೆ ಆಗಿರ್ಬೋದು, ಗುಲಾಬಿ ಹೂವು ಆಗಿರ್ಬೋದು, ದಾಸವಾಳ ಹೂವು ಆಗಿರ್ಬೋದು, ಅಷ್ಟು ದೂರದಿಂದ ಕೆಳಗಡೆ ಬಿದ್ದಿರುತ್ತೆ. ನೀವು ಈ ವಿಡಿಯೋದಲ್ಲಿ ಗಮನಿಸ್ಬೋದು. ಕಳಸದ ಕಾಯಿ ಮತ್ತು ಸೀಳು ಬಿಡೋದು, ಮತ್ತು ಇದು ಫೋಟೋದಲ್ಲಿ ಏನಾದರೂ ಗ್ಲಾಸು ಅದು ಒಡೆದೋಗೋದು, ಈ ಥರ ಎಲ್ಲ ನಮಗೆ ಸೂಕ್ಷ್ಮೆಗಳು ತೋರಿಸ್ತಾ ಇರುತ್ತೆ ದೇವರು. ಆದಷ್ಟು ನೀವು ಅದನ್ನೆಲ್ಲ ಅಬ್ಸರ್ವ್ ಮಾಡಿ. ನಾನು ಮಾಡಿದ ತಪ್ಪನ್ನು ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ. ಅದನ್ನೆಲ್ಲ ಅಬ್ಸರ್ವ್ ಮಾಡಿ ತಕ್ಷಣಕ್ಕೆ ಏನು ಪರಿಹಾರ ಬೇಕೋ ಅದನ್ನು ದಯವಿಟ್ಟು ಮಾಡ್ಕೊಳ್ಳಿ. ನಾನು ದೇವರನ್ನ ತುಂಬಾ ನಂಬ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.